ನಾವು ಪೊಲೀಸರು ಅಥವಾ ಇನ್ನಾವುದೋ ವ್ಯಕ್ತಿಗಳು ಅಂತ ಹೇಳಿ ಮೋಸ ಮಾಡುವ ವ್ಯಕ್ತಿಗಳ ಬಗ್ಗೆ ಎಚ್ಚರವಿರಲಿ. ಅವರ ಕೈಗೆ ಒಡವೆ, ಮೊಬೈಲ್, ಇತರೆ ಯಾವುದೇ ವಸ್ತುಗಳನ್ನು ಕೊಡಬೇಡಿ. ಅಪರಿಚಿತರು ಯಾವುದೇ ತಿನಿಸುಗಳನ್ನು ನೀಡಿದರೂ ತಿನ್ನಬೇಡಿ. ಎಟಿಎಂ ಅಥವಾ ಬ್ಯಾಂಕಿಗೆ ಹಣ ತೆಗೆದುಕೊಂಡು ಹೋಗುವಾಗ ಅಥವಾ ಬರುವಾಗ ಎಚ್ಚರವಿರಿ. ಅಗತ್ಯ ಬಿದ್ದರೆ ಜೊತೆಗೆ ಯಾರನ್ನಾದರೂ ಕರೆದುಕೊಂಡು ಹೋಗಿ. ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡು ಬಂದಲ್ಲಿ ಕೂಡಲೇ ಕುಷ್ಟಗಿ ಪೊಲೀಸ್ ಠಾಣೆಗೆ ಅಥವಾ ಪೊಲೀಸ್ ತುರ್ತು ಸಹಾಯವಾಣಿ ಒನ್ ಒನ್ ಟೂಗೆ ಕರೆ ಮಾಡಲು ತಿಳಿಸಲಾಗಿದೆ. ಇದು ಕೊಪ್ಪಳ ಜಿಲ್ಲೆ ಕುಷ್ಟಗಿ ಪೊಲೀಸ್ ಠಾಣೆ ಪ್ರಕಟಣೆ. ಇತ್ತೀಚೆಗೆ ಕುಷ್ಟಗಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಸ್ವತ್ತಿನ ಕಳ್ಳತನ ಪ್ರಕರಣಗಳು ಜರುಗುತ್ತಿದ್ದು, ಕಾರಣ ಸಾರ್ವಜನಿಕರು ಸಹಕರಿಸಲು ಕೋರಿದೆ. ತಮ್ಮ ಒಡವೆ, ಬಂಗಾರ, ಹಣ, ಮೌಲ್ಯಯುತ ವಸ್ತುಗಳ ಬಗ್ಗೆ ಕಾಳಜಿ ವಹಿಸಲು ಕೋರಲಾಗಿದೆ. ತಾವು ಊರಿಗೆ ಹೋದ ಸಂದರ್ಭದಲ್ಲಿ ಮನೆಯಲ್ಲಿ ಬಂಗಾರ, ಬೆಳ್ಳಿ, ಹಣವನ್ನು ಇಟ್ಟು ಹೋಗದೆ ಬ್ಯಾಂಕಿನ ಲಾಕರ್ನಲ್ಲಿಡಲು ಹಾಗೂ ಪೊಲೀಸ್ ಠಾಣೆಗೆ ಊರಿಗೆ ಹೋದ ಬಗ್ಗೆ ಮಾಹಿತಿ ನೀಡಲು ತಿಳಿಸಲಾಗಿದೆ. ತಮ್ಮ ವಾಹನಗಳನ್ನು ಸುರಕ್ಷಿತವಾಗಿ ಲಾಕ್ ಮಾಡಿ ನಿಲ್ಲಿಸಲು ತಿಳಿಸಲಾಗಿದೆ. ಜನನಿಬಿಡ ಪ್ರದೇಶಗಳಲ್ಲಿ ಹಾಗೂ ನಿರ್ಜನ ಪ್ರದೇಶಗಳಲ್ಲಿ ಓಡಾಡುವಾಗ ತಮ್ಮ ಮೌಲ್ಯಯುತ ವಸ್ತುಗಳ ಬಗ್ಗೆ ಎಚ್ಚರ ವಹಿಸಲು ಕೋರಲಾಗಿದೆ. ನಾವು ಪೊಲೀಸರು ಅಥವಾ ಇನ್ನಾವುದೋ ವ್ಯಕ್ತಿಗಳು ಅಂತ ಹೇಳಿ ಮೋಸ ಮಾಡುವ.